ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಶಾಲಾ ಶಿಕ್ಷಕ ಇಲಾಖೆ, ಜಿಲ್ಲಾ ಪಂಚಾಯತ ರಾಯಚೂರು, ತಾಲೂಕಾ ಪಂಚಾಯತ್ ಲಿಂಗಸುಗೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿ ಕಾರ್ಯಾಲಯ ಲಿಂಗಸುಗೂರು, ಸಮೂಹ ಸಂಪನ್ಮೂಲ ಕೇಂದ್ರ ಮುದಗಲ್ ಸಹಯೋಗದಲ್ಲಿ ಪಟ್ಟಣದ ಸರಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬ ಸೋಮವಾರ ಜರುಗಿತು. ಪತ್ತಿನ ಸಹಕಾರ ಸಂಘದ ನಿರ್ದೇಶಕ, ಉರ್ದು ಶಾಲೆ ಮುಖ್ಯಗುರುಗಳು ಕಾರ್ಯಕ್ರಮಕ್ಕೆ ಉದ್ದೇಶಿಸಿ ಮಾತನಾಡಿದ ಸರಕಾರ ನೂತನವಾಗಿ ಜಾರಿಗೆ ತಂದಿರುವ ಎಫ್ಎಲ್ಎನ್ ಕಲಿಕಾ ಹಬ್ಬದಿಂದ ಮಕ್ಕಳ ಶೈಕ್ಷಣಿಕ ಬುನಾದಿ ಮತ್ತು ಸಂಖ್ಯಾ ಸಾಮರ್ಥ್ಯದ ಆಂದೋಲನದ ಮೂಲಕ ಮಕ್ಕಳ ಶಿಕ್ಷಣ ಉತ್ತಮವಾಗಲಿದೆ ಎಂದು ಎಂ. ಡಿ. ರಿಯಾಜ ಹೇಳಿದರು. ಕಾರ್ಯಕ್ರಮವನ್ನು ಪುರಸಭೆ ಸದಸ್ಯೆ ಶ್ರೀಮತಿ ರಾಬಿಯಾ ಬೇಗಂ ಉದ್ಘಾಟಿಸಿದರು. ವೇದಿಕೆ ಮೇಲೆ ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ದ್ಯಾಮಣ್ಣ, ಸಿಆರ್ಪಿ ರಾಮಚಂದ್ರಪ್ಪ ಢವಳೆ, ಮುಖ್ಯ ಶಿಕ್ಷಕರಾದ ಗಾಯತ್ರಿ, ಸಂಗಯ್ಯ ಹಿರೇಮಠ, ಕಾವೇರಿಬಾಯಿ, ಶೋಭಾ, ಸಿಆರ್ಪಿ ಶರಣಪ್ಪ ತಲೇಖಾನ್ ಇದ್ದರು. ಕಾರ್ಯಕ್ರಮ ನಿರೂಪಣೆಯನ್ನು ದೈಹಿಕ ಶಿಕ್ಷಕ ಮಾರುತೇಶ ನೆರವೇರಿಸಿದರು.
ನೆರವೇರಿಸಲಾಗ್ತದೆ. ಜೋರಾದ ಚಪ್ಪಾಳೆ. ಸೇವಂತಿ ಕ್ಲಾಪ್ಸ್ ಗೋ. ಇನ್ನು ಜೋರ ಬರಬೇಕು ಚಪ್ಪಾಳೆ.
ಏಳು ಚಟುವಟಿಕೆಗಳಿದ್ದಾವೆ. ಏಳು ಚಟುವಟಿಕೆಗಳಲ್ಲಿ ಸುಮಾರು ನಮ್ಮ ಸಿ ಆರ್ ಎಲ್ಲ ಸರ್ಕಾರಿ ಹಿರಿಯ ಕಿರಿಯ ಪ್ರಾಥಮಿಕ ಶಾಲೆಗಳು ಶಾಲೆಗೆ ಬಂದಿದೆ. ಈ ಒಂದು ಕೇಂದ್ರ ಶಾಲೆಗೆ ಕ್ಲಸ್ಟರ್ ಮಟ್ಟದ ಒಂದು ಕಲಿಕಾ ಹಬ್ಬದಲ್ಲಿ ಭಾಗವಹಿಸಲು. ಈ ಒಂದು ಕಲಿಕಾ ಹಬ್ಬ ಕಲಿಕಾ ಹಬ್ಬದ ಮೂಲ ಉದ್ದೇಶ ಮಕ್ಕಳಲ್ಲಿ ಕಲಿಕೆಯನ್ನ, ಸಾಮರ್ಥ್ಯ ಆಧಾರಿತ ಕಲಿಕೆಯನ್ನ ಇನ್ನೂ ಹೆಚ್ಚು ಉತ್ತಮ ರೀತಿಯಲ್ಲಿ ಅಭಿವ್ಯಕ್ತಿಗೊಳಿಸುವುದಾಗಿದೆ. ಎಲ್ಲ ಮಕ್ಕಳು, ಎಲ್ಲ ಶಾಲೆಯ ಮಕ್ಕಳು ತಮ್ಮ ತಮ್ಮ ಅತ್ಯುತ್ತಮವಾದ ಒಂದು ನಿರ್ವಹಣೆಯನ್ನ ಈ ಒಂದು ಕಲಿಕಾ ಹಬ್ಬದಲ್ಲಿ ತೋರ್ ತೋರಿಸ್ತಾರೆ. ಅದೇ ರೀತಿಯಾಗಿ ಈ ಒಂದು ಕಲಿಕಾ ಹಬ್ಬಕ್ಕೆ ಮೊದಲಿನಿಂದಲೂ ಸುಮಾರು ಎಂಟು ದಿನದಿಂದಲೂ ತುಂಬಾ ಶ್ರಮವನ್ನು ಪಡುತ್ತಿರುವ ಈ ಶಾಲೆಯ ಮುಖ್ಯ ಗುರುಗಳು ಶ್ರೀಮತಿ ಗಾಯತ್ರಿ ಟೀಚರ್ ಅವರಿಗೂ ಮತ್ತು ನಮ್ಮ ಕ್ಲಸ್ಟರಿನ ಸಮೂಹ ಸಂಪನ್ಮೂಲ ಅಧಿಕಾರಿಗಳಾದಂತ ಶ್ರೀ ರಾಮಚಂದ್ರ ಧವಳೆ ಅವರ ಶ್ರಮ ಕೂಡ ಇದರಲ್ಲಿ ಅದು ಕಾಣ್ತಾ ಇದೆ. ಇವರ ಒಂದು ಫಲದಿಂದಾಗಿ, ಇವರ ಒಂದು ಶ್ರಮದಿಂದಾಗಿ ಈ ಒಂದು ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ನಡೆಯುತ್ತಿರುವ ಕಲಿಕಾ ಮಟ್ಟದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚು ಉತ್ಸಾಹದಿಂದ ಭಾಗವಹಿಸ್ರಿ. ಇಲ್ಲಿ ಎಲ್ಲಾ ತಂಡದ ಮಕ್ಕಳು, ಎಲ್ಲಾ ಶಾಲೆಯ ಮಕ್ಕಳು ಭಾಗವಹಿಸ್ತಾರೆ. ಆದ್ರೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಕೇವಲ ಮೂರು ಮಕ್ಕಳಿಗಿರುತ್ತೆ. ಆದರೆ ಭಾಗವಹಿಸುವುದು ಇಲ್ಲಿ ಅತಿ ಅವಶ್ಯಕವಾಗಿರೋದ್ರಿಂದ ಈಗಾಗಲೇ ನಮ್ಮ ನಲಿಕಲಿಯ ಮಕ್ಕಳು ತಾವು ಆಡಿದ ನೃತ್ಯದಲ್ಲಿ ಸೋಲು ಮತ್ತು ಗೆಲುವನ್ನ ಸಮಚಿತ್ತದಿಂದ ಸ್ವೀಕರಿಸಿ ಅಂತ ಹೇಳಿದ ಒಂದು ಉದ್ದೇಶವನ್ನ ನೆನಪಿನಲ್ಲಿಟ್ಟುಕೊಂಡು ಎಲ್ಲಾ ಮಕ್ಕಳು ಇಲ್ಲಿ ಕಲಿಕೆಯನ್ನ ತೆಗೆದುಕೊಂಡು ಹೋಗ್ಬೇಕು. ಒಂದು ಶಾಲೆಯಲ್ಲಿ ಮಾಡಿರ್ತಕ್ಕಂತ ಒಂದು ಚಟುವಟಿಕೆಯನ್ನ ತಮ್ಮ ಶಾಲೆಗೆ ಇನ್ನೊಂದು ಶಾಲೆಯ ಮಕ್ಕಳು ಅದನ್ನ ತಮ್ಮ ಶಾಲೆಗೆ ಕರೆದುಕೊಂಡು ಹೋಗ್ಬೇಕಾಗಬೇಕಾಗಿರುತ್ತದೆ.
ಈ ರೀತಿಯಾಗಿ ಈ ಒಂದು ಚಟುವಟಿಕೆಗಳನ್ನ ಏಳು ಗಟ್ಟಿ ಒಂದು ಉದಾಹರಣೆಗೆ ಈ ಒಂದು.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲಿರಲು ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು. ಶತ್ರುಗಳಿಗೂ ಸನ್ಮಿತ್ರ.
ನೃತ್ಯವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ನಮ್ಮ ಶಾಲೆ ಮತ್ತು ನಮ್ಮ ರಾಷ್ಟ್ರಕ್ಕೆ.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.